ಶುರು ಆಯಿತು. ವೈಟ್ ಫೀಲ್ಡಲ್ಲಿ ಫಸ್ಟ್ ಬ್ರ್ಯಾಂಚ್ ಓಪನ್ ಮಾಡಿದ್ವಿ. Then we started in Kadugodi, ಆಮೇಲೆ ಆ, ಚ- ಸಿದ್ದಾಪುರ, ಮಲ್ಲೇಶ್ವರಮಲ್ಲಿದೆ, we have in Dum Domlur and ಈಗ ಜಕ್ಕೂರಲ್ಲಿ. ಸೊ ಇದು ನಮ್ಮದು ಸೆವೆಂತ್ ಬ್ರ್ಯಾಂಚ್. ಓಕೆ, ನಮ್ಮಲ್ಲಿ ಇದು ಏನಂದರೆ primary health care. So first ಎಲ್ಲರೂ ಹಾಸ್ಪಿಟ್ಲು, ದೊಡ್ಡ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮುಂಚೆ ಫಸ್ಟು ಬಂದು ಜನರಲ್ ಫಿಸಿಷಿಯನ್ನ ಕನ್ಸಲ್ಟ್ ಮಾಡಿ, ಸೊ ಅವ್ರನ್ನ ಅವ್ರ ಒಪಿನಿಯನ್ ತೊಗೊಂಡು ಆಮೇಲೆ ಹೋಗಬೇಕು. ಸುಮ್ಮನೆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಮುಂಚೆ ಇಲ್ಲಿ ಬಂದರೆ ಅವ್ರಿಗೆ ಬೆಟರ್ ಇರುತ್ತೆ, ಬೆಟರ್ ಸರ್ವಿಸ್ ಸಿಗುತ್ತೆ. ಏನೇ ಪ್ರಾಬ್ಲಮ್ ಏನಂತ ಇಲ್ಲಿ ಡಯಾಗ್ನೈಸ್ ಮಾಡಿದ್ಮೇಲೆ ಅಲ್ಲಿ ಹೋದರೆ ಬೆಟರ್ ಇರುತ್ತೆ. ಸೊ ಅದರಿಂದ ಇದು ಪ್ರೈಮರಿ ಕೇರ್ ಇದೆ. ಸೊ ಇಲ್ಲಿ ಜಕ್ಕೂರಲ್ಲಿ ನಾವು ಇವತ್ತು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಸುನೀತಾ ಮಹೇಶ್ವರಿ ಮ್ಯಾಮ್ ಆ್ಯಂಡ್ ಅರ್ಜುನ್ ಕಲ್ಯಾಣ್ಪುರ್ ನಮ್ಮ ಫೌಂಡರ್ಸು, ಅವ್ರು ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ. ಜೊತೆಗೆ ಹೋಟೆಲ್ ಇದು ಇಲ್ಲಿ
ಸೊ ಈ ಥರ ಪ್ರೈಮರಿ ಕೇರ್ ಸೆಂಟರ್ ಪೂರ್ತಿ ಜಕ್ಕೂರಲ್ಲಿ ಯಾವುದೂ ಇಲ್ಲ.
ಹಾಂ
ಹಾಸ್ಪಿಟಲ್ಸ್ ತುಂಬ ಇದೆ ಇಲ್ಲಿ, ಬಟ್ ಪ್ರೈಮರಿ ಕೇರ್ ಸೆಂಟರ್ಸ್ ಯಾವುದೂ ಇಲ್ಲ. ಸೊ ನಾವು ಇಲ್ಲಿ ಚಿಕ್ಕ ಚಿಕ್ಕ ರೋಗಗಳು, ಕೋಲ್ಡ್, ಕಾಫ್, ಫೀವರ್ ಇದ್ದರೆ ನಿಮಗೆ ಹಾಸ್ಪಿಟಲ್ಗೆ ಹೋಗೋದು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ನೀವು ಇಲ್ಲಿ ಬನ್ನಿ, ನೀವು ನಾವು ಇಲ್ಲಿ ಚೆಕ್ ಮಾಡ್ತೀವಿ. ನಿಮಗೆ ಬೇಕಾದರೆ ಆಮೇಲೆ ನಾವು ಸ್ಪೆಷಾಲಿಟೀಸ್ಗೆ ರೆಫರ್ ಮಾಡ್ತೀವಿ.
ಟ್ರೀಟ್ ಮಾಡಿ
ಇಲ್ಲಾಂದರೆ ನಿಮ್ಮ ಇಲ್ಲ ಅಂದರೆ ನಿಮಗೆ ಎಲ್ಲ ಒ ಪಿ ಡಿಸ್ ಇಲ್ಲೇ ಆಗುತ್ತೆ.
ಆ್ಯಂಡ್ ಇಲ್ಲಿ ಕೂಡ ಒ ಪಿ ಡಿಸ್ ಇದ್ದಾರೆ.
ನೀವು ದೊಡ್ಡ ಹಾಸ್ಪಿಟಲ್ಗೆ ಹೋಗೋದು ಬೇಡ. ಇಲ್ಲಿ ವೇಟಿಂಗ್ ಟೈಮ್ ಕಡಿಮೆ ಇದೆ, ಇಲ್ಲಿ ಕನ್ಸಲ್ಟೇಷನ್ ರೇಟ್ಸ್ ಕಡಿಮೆ ಇದೆ ಮತ್ತು ಈಸಿ ಆ್ಯಕ್ಸೆಸ್ ಇದೆ.
ಹಾಂ, ಹೌದು.
ಸೊ ಅದು ನಮ್ಮದು ಪ್ಲಸ್ ಪಾಯಿಂಟು.
ನಮ್ಮ ಹತ್ರ ಕಾ ಬೇರೆ ಸ್ಪೆಷಲಿಸ್ಟ್ ಜನರಲ್ ಫಿಸಿಷಿಯನ್ ಅಷ್ಟೇ ಅಲ್ದಿರ ಬೇರೆ ಡಾಕ್ಟರ್ಸ್ ಲೈಕ್ ಗೈನಿಕು, ಪೀಡಿಯಾಟ್ರಿಷನ್ನು, ಡರ್ಮಾ, ಇ ಎನ್ ಟಿ ಇವ್ರುಗಳೆಲ್ಲ ಇರ್ತಾರೆ. ಸೊ ಇವ್ರ ಇವ್ರ ಹತ್ರನೂ ನಾವು ಸ್ಲಾಟ್ಸ್ ಇರುತ್ತೆ, ಆ ಸ್ಲಾಟಲ್ಲಿ ಬುಕ್ ಮಾಡ್ಕೊಂಡು ಬಂದು ಕನ್ಸಲ್ಟೇಷನ್ ತೊಗೊಳ್ಳೋದು. ಫಿಸಿಯೋಥೆರಪಿ ಕೂಡ ಇದೆ. ಸೊ ಸ್ಪೋರ್ಟ್ಸ್ ತುಂಬ ಸ್ಪೋರ್ಟ್ಸ್ ಕ್ಲಬ್ ಸುತ್ತಮುತ್ತ ತುಂಬ ಇದೆ. ಸೊ ಅವ್ರಿಗೆಲ್ಲ ಫಿಸಿಯೋ ತುಂಬಾ ಹೆಲ್ಪ್ ಆಗುತ್ತೆ ಇಲ್ಲಿ.
Good name madam.
ಬಡವರಿಗೆ ಅನುಕೂಲ ಆಗುತ್ತೆ.
ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ಬಡವರಿಗೆ ನಾವು ಒಂದು ಸ್ಕೀಮ್ ಇದೆ, ಪೀಪಲ್ ಫಾರ್ ಪೀಪಲ್ ಅಂತ.
ಹಾಂ,
ಅದರಲ್ಲಿ ಒಂದು ಫ್ರೀ ಕನ್ಸಲ್ಟೇಷನ್ ಕೊಡ್ತೀವಿ ನಾವು. ಆಮೇಲೆ ಆ, ಇದು ಏನಾದರೂ ಬ್ಲಡ್ ಟೆಸ್ಟ್ ಇದ್ದರೆ, ಅಲ್ಟ್ರಾಸೌಂಡ್ ಇದ್ದರೆ, ಯಾವುದು ಸರ್ವಿಸ್ ಇದ್ದರೆ ಅದ್ರ ಮೇಲೆ ನಾವು ಮೂವತ್ತು ಪರ್ಸೆಂಟ್
ಸ್ವಲ್ಪ ಡಿಸ್ಕೌಂಟ್ ಕೊಡ್ತೀವಿ.
ಎಲ್ಲಾದರೂ ಹೆಲ್ತ್ ಹೆಲ್ತ್ ಕ್ಯಾಂಪ್ ಮಾಡ್ತೀರಾ ನೀವು?
ಡಿಸ್ಕೌಂಟ್ ಕೊಡ್ತೀವಿ.
ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ.
ಹಾಂ, ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತೀವಿ ನಾವು. ಹೆಲ್ತ್ ಕ್ಯಾಂಪ್ ಮಾಡ್ತೀವಿ.
ಅಪಾರ್ಟ್ಮೆಂಟ್ಸಲ್ಲೆಲ್ಲ ಹೋಗಿ ನಾವು ಅಪಾರ್ಟ್ಮೆಂಟಲ್ಲೆಲ್ಲ ಹೆಲ್ತ್ ಕ್ಯಾಂಪ್ಸ್ ಕೂಡ ಮಾಡ್ತೀವಿ. Okay, thank you.
Madam, good name madam. ಹೆಸರು, ತಮ್ಮ ಹೆಸರು?
Suma Danish.
ತಮ್ಮ ಹೆಸರು?
ದಾನಿಶ್.
ಧನೇಶ್.